ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಆಕೃಷ್ಣೇನ ರಜಸಾ ವರ್ತಮಾನೋ ನಿವೇಶಯನ್ನಮೃತಂ ಮರ್ತ್ಯಂಚ ಹಿರಣ್ಯೇನ ಸವಿತಾರತೇನ ದೇವೋ ಯಾತಿ ಭುವನಾನಿ ಪಶ್ಯನ್. ಅಗ್ನಿಂ ದೂತಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕೃತಂ. ಕದ್ರುದ್ರಾಯ ಪ್ರಚೇತಸೆ ಮೀಳುಷ್ಟುಮಾಯ ದವ್ಯಸೆ ಓಚೇಮ ಶಂತಮಗುಮೃದೆ. ಸೂರ್ಯದೇವಾಯ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಅದೃಷ್ಟ ನಿಮ್ಗೆ ಬೇಕು ಅಂದರೆ ನೀವು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡಬೇಕು ಅಂತಿಲ್ಲ. ಸ್ವಲ್ಪನೇ ಸ್ವಲ್ಪ ಕೆಲಸ, ಒಂದು ಸರಳ ಪರಿಹಾರಗಳಿಂದನೂ ನೀವು ಅದೃಷ್ಟವಂತರಾಗಬಹುದು. ನಿಮ್ಮ ಪ್ರಯತ್ನ, ದೇವರ ಅನುಗ್ರಹ, ಗುರುಗಳ ಅನುಗ್ರಹ ಎಲ್ಲವೂ ಒಂದು ಕಡೆ ಕೂತ್ಕೊಂಡ್ಬಿಟ್ರೆ ನಿಮ್ಮನ್ನು ರಾತ್ರಾತ್ರಿನೇ ಕೋಟ್ಯಾಧಿಪತಿಗಳನ್ನಾಗಿ ಮಾಡಿಬಿಡುತ್ತೆ. ಅಂತಹ ಒಂದು ಅದೃಷ್ಟ ಅನುಕೂಲ ಇರುವಂಥ ಒಂದು ಸರಳವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಏನು ಮಾಡಬೇಕು? ಒಂದು ಹಿಡಿ ಗೋಧಿ, ಒಂದೇ ಹಿಡಿ ಗೋಧಿ ತಗೊಳ್ಳಿ. ಆ ಗೋಧಿ ಶುದ್ಧವಾಗಿರಲಿ ಆದಷ್ಟು ಗೋಧಿಯನ್ನು ತಗೊಳ್ಳಿ. ಭಾನುವಾರದ ದಿನ ಪೂರ್ವ ದಿಕ್ಕಿನಲ್ಲಿ ಕೂತ್ಕೊಳ್ಳಿ, ಈಸ್ಟ್ ಫೇಸ್, ಪೂರ್ವ ದಿಕ್ಕು, ಪೂರ್ವ ದಿಕ್ಕಿನಲ್ಲಿ ಕೂತ್ಕೊಳ್ಳಿ. ಪೂರ್ವ ದಿಕ್ಕಿನಲ್ಲಿ ಕೂತ್ಕೊಂಡ್ಬಿಟ್ಟು ಆ ಗೋಧಿಯನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಮಂತ್ರ, ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಹೇಳಿ ನಿಮ್ಮ ತಲೆಗೆ 3 ಸಲ ತಿರುಗಿಸ್ಬಿಟ್ಟು ಒಂದು ಕೆಂಪು ಬ್ಲೌಸ್ ಪೀಸ್ ಮೇಲೆ ಅದನ್ನು ಹಾಕ್ಬಿಡೋದು. ಕೆಂಪು ಬ್ಲೌಸ್ ಪೀಸ್ ಮೇಲೆ ಹಾಕ್ಬಿಟ್ಟು ಅದನ್ನು ಹಾಗೆ ಎತ್ತಿಡೋದು. 5 ಭಾನುವಾರ ಇಲ್ಲ 9 ಭಾನುವಾರಗಳ ಕಾಲ ಈ ಗೋಧಿಯನ್ನು ಆ ಬ್ಲೌಸ್ ಪೀಸಲ್ಲಿ ಹಾಕಬೇಕು. 5 ಮತ್ತು 9 ಭಾನುವಾರಗಳಾದಮೇಲೆ ಆ ಬ್ಲೌಸ್ ಪೀಸನ್ನು ಚೆನ್ನಾಗಿ ಕಟ್ಟಿಬಿಟ್ಟು, ಆ ಗೋಧಿಯ ಗಂಟನ್ನು ಕಟ್ಟಿಬಿಟ್ಟು ಅದನ್ನು ಕೈಯಲ್ಲಿ ಹಿಡ್ಕೊಂಡು ಸೂರ್ಯನ ಮುಂದೆ ನಿಂತ್ಕೋಬೇಕು. ಸೂರ್ಯನ ಬೆಳಕು ಬೀಳ್ತಾ ಇರುತ್ತಲ್ಲ ಪೂರ್ವ ದಿಕ್ಕಲ್ಲಿ, ಅಲ್ಲಿ ನಿಂತ್ಕೋಬೇಕು. ಸೂರ್ಯನ ಮುಂದೆ ನಿಂತ್ಕೊಂಡು ನಾನು ಹೇಳುವಂಥ ಮಂತ್ರವನ್ನು ರಿಪೀಟಾಗಿ ಮತ್ತೆ ಸೂರ್ಯನ ಮುಂದೆ ನಿಂತ್ಕೊಂಡು ಹೇಳಬೇಕು. ಹೇಳಿಬಿಟ್ಟು ಈ ಗಂಟನ್ನು ವಿಷ್ಣುವಿನ ದೇವಸ್ಥಾನ ಯಾವುದಾದ್ರು ಸರಿ, ನರಸಿಂಹ ಆಗಲಿ, ಧನ್ವಂತರಿ ಆಗಲಿ, ಮತ್ತು ಮಹಾವಿಷ್ಣು ಆಗಲಿ, ನಾರಾಯಣ ಆಗಲಿ, ಲಕ್ಷ್ಮೀನಾರಾಯಣ ಆಗಲಿ, ಯಾವುದಾದ್ರೂ ಒಂದು ವಿಷ್ಣು ದೇವಸ್ಥಾನಕ್ಕೆ ತೊಗೊಂಡೋಗಿ ಅಲ್ಲಿ ಇರ್ತಕ್ಕಂಥ ಅರ್ಚಕರಿಗೆ ಎಲೆ ಅಡಿಕೆ ದಕ್ಷಿಣೆ ಜೊತೆಗೆ ಕೊಡಬೇಕು. ನಮಸ್ಕಾರ ಮಾಡ್ಕೋಬೇಕು. ನಾರಾಯಣನ ಮುಂದೆ ಅದೇ ಮಂತ್ರವನ್ನು ಮತ್ತೆ 5 ಸಲ ಉಚ್ಚಾರಣೆ ಮಾಡಿ ಬರಬೇಕು. ಪ್ರತೀ ಒಂದು ಭಾನುವಾರ, 5 ಭಾನುವಾರ ಇಲ್ಲ 9 ಭಾನುವಾರ 1008 ಸಲ ಆ ಗೋಧಿಯನ್ನು ಇಟ್ಕೊಂಡು ಆ ಮಂತ್ರವನ್ನು ಹೇಳಿ ಹಾಕಬೇಕು.
ಆ ಮಂತ್ರದ ನಂತರ ನೀವು ಕೊನೆ ಒಂದು ದಿನದಲ್ಲಿ ಸೂರ್ಯನ ಮುಂದೆ ನಿಂತ್ಕೊಂಡು 9 ಸಲ ಹೇಳಬೇಕು. ಆಮೇಲೆ ಹೋಗಿ ಅರ್ಚಕರಿಗೆ ಕೊಟ್ಟ ಮೇಲೆ ನಾರಾಯಣನ ಮುಂದೆ 5 ಸಲ ಈ ಮಂತ್ರವನ್ನು ಹೇಳಿ ಬರಬೇಕು. ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ಕರೆಕ್ಟಾಗಿ ಈ ಒಂದು ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಹಿಡಿ ಗೋಧಿಯಲ್ಲಿ ನೀವು ಮಾಡುವಂಥ ಪರಿಹಾರ 108 ದೋಷಗಳನ್ನ ತೆಗೆದಾಕುತ್ತೆ, ಜೀವನದಲ್ಲಿ ಅಭಿವೃದ್ಧಿ ಮಾಡಿಕೊಡುತ್ತೆ. ಏನು ಮಂತ್ರ ಅಂತೀರಾ? ಬರ್ಕೊಳ್ಳಿ. ಓಂ ಆದಿತ್ಯಾಯ ನಾರಾಯಣ ಸ್ವರೂಪಿಣೆ ರಾಮ್ ಹ್ರೀಂ ರೌಂ ಫಟ್ ಸೂರ್ಯನಾರಾಯಣಾಯ ನಮಃ. ಈ ಮಂತ್ರವನ್ನು ಕರೆಕ್ಟಾಗಿ ಬರೆದಿಟ್ಕೊಳ್ಳಿ. ವಿಡಿಯೋ ಗೊತ್ತಾಗದೇ ಒಂದು 4 ಸಲ ಹಾಕಿ ನೋಡಿ ಕರೆಕ್ಟಾಗಿ ಬರೆದಿಟ್ಕೊಂಡು ಮತ್ತೆ ಅದನ್ನು ಕರೆಕ್ಟಾಗಿ ಮಾಡ್ಕೊಂಬನ್ನಿ. ಕೊನೆ ಭಾನುವಾರದ ದಿನ ತೊಗೊಂಡೋಗಿ ಅರ್ಚಕರಿಗೆ ಕೊಡಿ. ನಾರಾಯಣನ ಹತ್ರ 5 ಸಲ ಒಪ್ಪಿಸಿ ನೀವು ಮಾಡಿರ್ತಕ್ಕಂಥದ್ದು. ನೀವು ಅಲ್ಲಿ ಒಪ್ಪಿಸಿ ಮನೆಗೆ ಬರ್ತಾ ಇದ್ದಂಗೆ ನಿಮ್ಮ ಅದೃಷ್ಟ ಅನುಕೂಲ ಆಗುತ್ತೆ. ಕುಚೇಲ ಯಾವ ಥರ ಕೃಷ್ಣನ ಹತ್ರ ಹೋಗಿ ವಾಪಸ್ ಮನೆಗೆ ಬಂದಾಗ ಅವನ ಒಂದು ಭಾಗ್ಯೋದಯ ತೆರೀತಲ್ಲ, ಆ ಥರ ನಿಮಗೂ ಭಾಗ್ಯೋದಯ ಆಗುತ್ತೆ, ಅನುಕೂಲ ಆಗುತ್ತೆ. ಕಣ್ಣಿನ ಸಮಸ್ಯೆಗಳು ಈ ಒಂದು ನಾನು ಹೇಳುವಂಥ ಪರಿಹಾರದಿಂದ ಕಡಿಮೆ ಆಗುತ್ತೆ. ಹೃದಯದ ಸಮಸ್ಯೆ ಕಡಿಮೆ ಆಗುತ್ತೆ. ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ, ಹಾರ್ಟ್ ಫೇಲ್ ಆಗ್ತಾಯಿದೆ, ತುಂಬ ತೊಂದರೆಗಳಾಗ್ತಾಯಿದೆ, ತಿನ್ನುವಂಥ ಆಹಾರ ಸರಿ ಇಲ್ಲ, ಎಲ್ಲ ಕಲಬೆರಕೆ ಆಹಾರಗಳು, ಈ ಥರ ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ಕೂಡ ಒಂದು ದೇವರ ಒಂದು ಶಕ್ತಿ, ಎನರ್ಜಿ ಮುಖಾಂತರ ನಮಗೆ ಅನುಕೂಲ ಆಗುವಂತೆ ಮಾಡುವಂತಹ ಒಂದು ಸುಲಭ ಉಪಾಯ ಇದನ್ನು ನೀವು ಖಂಡಿತ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಇನ್ನೂ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರದ ಜೊತೆ. ನಮಸ್ಕಾರ.